ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ವರಲಕ್ಷ್ಮಿ ಹಬ್ಬದ ಬೆಳಗ್ಗೆ ಶನಿವಾರ ರಕ್ಷಾಬಂಧನದ ವ್ಲಾಗು. ಕೆಲಸ ಎಲ್ಲ ಮುಗಿಸಿ ಸಿಂಪಲಾಗಿ ಒಂದು ಸ್ಯಾರಿ ಹಾಕೊಂಡು ರೆಡಿ ಆಗಿದ್ದೀನಿ. ಇವತ್ತು ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು, ನಾನು ರೆಡಿ ಆದೆ. ಇನ್ನು ನಮ್ಮ ಮನೆಯವರು ನಮ್ಮ ಹುಡುಗರು ಎಲ್ಲ ರೆಡಿ ಆಗ್ತಾಯಿದ್ರು. ಅವರೆಲ್ಲ ರೆಡಿ ಆಗೋ ಅಷ್ಟರಲ್ಲಿ ನಾನು ದೇವ್ರ ಪೂಜೆ ಮಾಡೋಣ ಅಂತ ದೇವ್ರ ಫೋಟೋಕ್ಕೆಲ್ಲ ಹೂವು ಇಟ್ಟು ದೀಪ ಎಲ್ಲ ಹಚ್ಚಿ ಪೂಜೆ ಮಾಡ್ತಾ ಇದ್ದೀನಿ. ನಿನ್ನೆ ಕೂರಿಸಿರೋ ದೇವ್ರನ್ನು ನಾನು ಇನ್ನೂ ಕದ್ಲಿಸಿಲ್ಲ. ಇವತ್ತು ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗಿ ಬಂದು ಸಾಯಂಕಾಲ ಕದ್ಲಿಸೋಣ, ಇನ್ನೂ ಹುಣ್ಣಿಮೆ ಐತೆ, ಸಾಯಂಕಾಲ ಐದು ಗಂಟೆಯಿಂದ ಆರು ಗಂಟೆ ಅಷ್ಟರಲ್ಲಿ ಕದ್ಲಿಸೋಣ ಅಂದ್ಕೊಂಡು ಇವಾಗ ದೇವ್ರಿಗೂ ಪೂಜೆ ಮಾಡ್ತಾ ಇದ್ದೀನಿ. ದೀಪಗಳೇನು ಹೊಸ್ದಾಗಿ ಹಚ್ಚಿಲ್ಲ, ನೆನ್ನೆ ಹಚ್ಚಿರೋಕೆ ಎಣ್ಣೆ ಎಲ್ಲ ಹಾಕಿ ನೋಡ್ಕೊತಾ ಇದ್ದೀನಿ. ಇವತ್ತು ಬರೀ ಮೊಸರನ್ನ ಇಟ್ಟು ಪೂಜೆ ಮಾಡೋಣ ಅಂತ ಪೂಜೆ ಮಾಡಿದೆ. ನಾನು ವರಲಕ್ಷ್ಮಿ ಹಬ್ಬದ ದಿನ ಹಚ್ಚೋ ದೀಪನ ಆರ್ದಂಗೆ ದೇವ್ರ ತೆಗಿಯೋವರೆಗೂ ಹಂಗೆ ನೋಡ್ಕೊತೀನಿ. ಇದು ಮೂರನೇ ಶ್ರಾವಣ ಶನಿವಾರ. ನನ್ನ ಮಗನು ಬೆಳಗ್ಗೆನೆ ಸ್ನಾನ ಮಾಡಿಕೊಂಡು ಎಲ್ಲರ ಮಂತಗೂ ಪೂಜೆಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಅವ್ರು ಕೊಟ್ಟಿರೋ ಅಕ್ಕಿನೂ ಇಸ್ಕೊಂಡು ಇವಾಗ ಮನೆಗೆ ಬಂದರು. ನಾನು ಅವ್ರು ಬಂದಾಗ ಮನೆಯಿಂದ ಒಳಗೆ ಬರೋದಕ್ಕೂ ಮುಂಚೆ ಕಾಲೆಲ್ಲ ತೊಳೆದು ಪೂಜೆ ಮಾಡಿ ಒಳಗೆ ಕರ್ಕಂಡೆ. ಅವರು ಹೊಸ್ಲುಗೆಲ್ಲ ಕೈ ಮುಕ್ಕೊಂಡು ತಂದಿರೋದನ್ನ ದೇವ್ರ ಮುಂದೆ ಇಟ್ಟು ಕೈ ಮುಗಿದ್ರು. ನಾನು ಅವ್ರು ತಂದಿರೋ ಅಕ್ಕಿ ಮತ್ತು ಅದ್ರ ಜೊತೆಗೆ ಒಂದು ಮೂರು ಕೆ ಜಿ ಅಕ್ಕಿ ಹಾಕ್ಕೊಂಡು ಪುಳಿಯೋಗರೆ ಮಾಡ್ಕೊಂಡಿದ್ದೀನಿ. ಹೆಂಗೂ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗ್ತೀವಲ್ಲ, ಅಲ್ಲೆಲ್ಲರಿಗೂ ಪ್ರಸಾದ ಕೊಡೋಣ ಅಂತ. ಇವಾಗ ಪ್ರಸಾದನೂ ಎಲ್ಲ ರೆಡಿ ಮಾಡಿಕೊಂಡು ಬಾಕ್ಸ್ಗೆಲ್ಲ ಹಾಕಿ ಎತ್ತಿಟ್ಕೊಂಡೆ. ಇವತ್ತು ರಕ್ಷಾಬಂಧನ ಅಲ್ವಾ, ನಮ್ಮ ಅಣ್ಣವ್ರಿಗೆ ರಾಖಿ ಕಟ್ಟಬೇಕಿತ್ತು. ಅದಕ್ಕೆ ಸ್ವೀಟ್ ಎಲ್ಲ ತರಿಸಿ ಒಂದು ತಟ್ಟೆಲಿ ಇಕ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಮ್ಮ ಅಣ್ಣವ್ರಿಗೆ ರಾಖಿ ಕಟ್ಟೋಣ ಅಂತ ನಮ್ಮ ಅಣ್ಣವ್ರ ಮನೆ ಹತ್ರ ಬಂದೆ. ಫಸ್ಟ್ಗೆ ಕೂತಿರೋದು ನಮ್ಮ ದೊಡ್ಡಣ್ಣ ರವಿ ಅಣ್ಣ ಅಂತ, ಇವ್ರು ಎರಡನೇರು ಕೂತಿರೋದು ಮಣಿ ಅಣ್ಣ ಅಂತ, ಮೂರನೇರು ಮಹೇಶ್ ಅಣ್ಣ. ನಾನು ಎಲ್ಲ ವರ್ಷನೂ ಮೊದಲು ರಾಖಿ ಕಟ್ಟೋದು ಈ ಮೂರು ಜನಕ್ಕೇನೆ, ನಮ್ಮ ಅಣ್ಣ ಅವ್ರಿಗೆ. ಮೂರು ಜನಕ್ಕೂ ಕುಂಕುಮ ಇಟ್ಟು ಎಲ್ಲರಿಗೂ ರಾಖಿ ಕಟ್ಟಿ ಸ್ವೀಟ್ ತಿನ್ನಿಸಿ ಅಕ್ಷತೆ ಎಲ್ಲ ಹಾಕಿಸ್ಕೊಂಡು ಆಶೀರ್ವಾದ ಮಾಡಿಸ್ಕೊತಾ ಇದ್ದೀನಿ. ಮೂವರು ಅಷ್ಟೇ ಮನಸ್ಸು ತುಂಬ ಆಶೀರ್ವಾದ ಮಾಡ್ತಾರೆ ಎಲ್ಲ ವರ್ಷನೂ. ಅವ್ರಿಗೆಲ್ಲ ರಾಖಿ ಕಟ್ಟಿದ್ದಾಯಿತು. ಇವಾಗ ಅವರು ಎಲ್ಲೋ ದೇವಸ್ಥಾನಕ್ಕೆ ಹೋಗೋಕೆ ರೆಡಿ ಆಗಿದ್ರು, ದೇವಸ್ಥಾನಕ್ಕೆ ಹೋದ್ರು. ಇವಾಗ ನನ್ನ ಮಗಳು ನಮ್ಮ ಅತ್ತಿಗೆ ಅವ್ರ ಅಣ್ಣನ ಮಗಂಗೆ ರಾಖಿ ಕಟ್ತಾ ಇದ್ಲು. ಇವ್ರ ತಮ್ಮ ಆಗ್ಬೇಕು ನನ್ನ ಮಗಳಿಗೆ, ಅದಕ್ಕೆ ರಾಖಿ ಕಟ್ತಾ ಇದ್ರು. ರಾಖಿ ಕಟ್ಟಿ ಒಳ್ಳೇದಾಗ್ಲಿ ಅಂತ ನನ್ನ ಮಗಳು ಆಶೀರ್ವಾದ ಮಾಡಿ ಬಂದರು. ಇವಾಗ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಮನೆ ಹತ್ರ ಬಂದು ರೆಡಿ ಆಗಿದ್ವಿ. ನಮ್ಮ ಅಜ್ಜಿನೂ ಬಂದರು. ನಮ್ಮ ಅಜ್ಜಿ ಮನೆ ಹತ್ರ ಇದ್ರು, ಅವ್ರು ದೇವಸ್ಥಾನಕ್ಕೆ ಬರಲಿಲ್ಲ. ನಾವಿವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾವು ದೇವಸ್ಥಾನಕ್ಕೆ ಹೋಗ್ತಾ ಇರೋದು ನನ್ನ ತಂಗಿ, ನನ್ನ ತಮ್ಮ, ನಾನು, ನಮ್ಮ ಮನೆಯವರು, ನನ್ನ ಮಗ ಮತ್ತು ನನ್ನ ಮಗಳು. ಅಲ್ಲಿ ಪೆಟ್ರೋಲ್ ಹಾಕ್ಸ್ಕೊಳೋಣ ಅಂತ ನಿಲ್ಲಿಸಿ ಪೆಟ್ರೋಲ್ ಹಾಕ್ಸ್ಕೊಂಡು ಇವಾಗ ದೇವಸ್ಥಾನಕ್ಕೆ ಬಂದ್ವಿ. ನಾವು ಬಂದಿರೋ ದೇವಸ್ಥಾನ ಬಡವನಹಳ್ಳಿಲಿರೋ ನಮ್ಮ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ. ಇದೇ ನಮ್ಮ ಮನೆ ದೇವರು. ಬಂದು ಪೂಜೆ ಎಲ್ಲ ಮಾಡಿಸ್ಕೊಂಡು ಪ್ರಸಾದನ ದೇವ್ರ ಹತ್ರ ಇಟ್ಟು ತೀರ್ಥ ಎಲ್ಲ ಹಾಕಿಸ್ಕೊಂಡ್ವಿ. ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಇದು ನೋಡ್ರಿ, ಲಕ್ಷ್ಮೀನ ಕುಂಡಿಸಿದ್ದಾರೆ ಇಲ್ಲೂ ಲಕ್ಷ್ಮೀ ರಂಗನಾಥ ಸ್ವಾಮಿನ ದೇವಸ್ಥಾನದ ಒಳಗೆ ಕೂರ್ಸಿರೋದಿದು.
ಪೂಜೆ ಎಲ್ಲ ಮುಗಿಸ್ಕೊಂಬಂದು ಆಚೆ ಎಲ್ಲರಿಗೂ ಪ್ರಸಾದ ಕೊಡ್ತಾ ಇದ್ದೀನಿ. ಏನಿಲ್ಲ ಅಂದರೂ ಒಂದು ಎಂಬತ್ತು ಜನ ತಿಂದರು ಊಟನ ಹೊಟ್ಟೆ ತುಂಬ. ನಾನೇನು ಚಿಕ್ಕ ಪ್ಲೇಟಲ್ಲಿ ಕೊಡಲಿಲ್ಲ, ದೊಡ್ಡ ಪ್ಲೇಟಲ್ಲೇ ಕೊಟ್ಟೆ, ಎಲ್ಲರೂ ಹೊಟ್ಟೆ ತುಂಬ ತಿನ್ನಲಿ ಅಂತ. ನಮ್ಮ ಕೈಲಿ ಆಗೋವಷ್ಟು ಕೊಟ್ಟಿದ್ದೀವಿ. ಪ್ರಸಾದ ಎಲ್ಲ ಕೊಟ್ಟು ಇವಾಗ ಅಲ್ಲೇ ಇನ್ನೊಂದು ದೇವಸ್ಥಾನ ಇದೆ, ಕರಿಯಣ್ಣ ಕೆಂಚಣ್ಣ ದೇವಸ್ಥಾನ, ಅಲ್ಲಿಗೆ ಹೋಗಿ ಬರೋಣ ಅಂತ ಅಲ್ಲಿಗೆ ಹೋದ್ವಿ. ಅಲ್ಲೂ ಪೂಜೆ ಎಲ್ಲ ಮಾಡಿಸ್ಕೊಂಡು ದರ್ಶನನೂ ಚೆನ್ನಾಗಾಯ್ತು. ಅಲ್ಲೂ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲೂ ಕೈ ಮುಕ್ಕೊಂಡು ವಾಪಸ್ ಮನೆಗೆ ಬಂದ್ವಿ. ನೋಡ್ರಿ ರಂಗನಾಥ ಸ್ವಾಮಿ ದೇವಸ್ಥಾನ ಹೇಗೆ ಕಾಣಿಸ್ತೈತೆ ಅಂತ ಒಂದ್ಸರಿ ದೂರದಿಂದ. ನಾವು ಈ ದೇವಸ್ಥಾನಕ್ಕೆ ವರ್ಷಕ್ಕೆ ಎಂಟೊಂಬತ್ತು ಸರಿ ಆದರೂ ಬರ್ತೀವಿ. ಈ ದೇವಸ್ಥಾನದಲ್ಲಿ ಜಾತ್ರೆ ತೇರು ಎಲ್ಲ ತುಂಬ ಚೆನ್ನಾಗಿ ನಡೀತದೆ. ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಮಧುಗಿರಿಲಿರೋ ಗುಟ್ಟೆ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂತ ಹಂಗೆ ಶನಿಮಾತ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲೂ ಪೂಜೆ ಎಲ್ಲ ಮಾಡಿಸ್ಕೊಂಡ್ವಿ, ದರ್ಶನನೂ ಎಲ್ಲ ತುಂಬ ಚೆನ್ನಾಗಾಯಿತು. ಇಲ್ಲಿ ಶ್ರಾವಣ ಶನಿವಾರದಲ್ಲಿ ಮತ್ತು ಬೇರೆ ದಿನ ಶನಿವಾರಗಳಲ್ಲೂ ಪೂಜೆ ಎಲ್ಲ ಚೆನ್ನಾಗಿ ನಡೀತದೆ. ದೇವ್ರನ್ನೂ ಚೆನ್ನಾಗಿ ಅಲಂಕಾರ ಮಾಡಿದ್ರು. ಹಾಗೆ ನೀವು ದರ್ಶನ ಮಾಡ್ಕೊಳ್ರಿ ಶನಿ ಮಹಾತ್ಮ ಸ್ವಾಮಿದು. ಹಾಗೆ ಮಧುಗಿರಿ ಅವರು, ಮಧುಗಿರಿ ಸುತ್ತಮುತ್ತ ಇರೋರು ಯಾರ್ಯಾರು ಈ ದೇವಸ್ಥಾನಕ್ಕೆ ಹೋಗಿದ್ದೀರಾ ಕಮೆಂಟಲ್ಲಿ ತಿಳಿಸಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆ ಹತ್ರ ಬಂದ್ವಿ. ನನ್ನ ಮಗಳು ನನ್ನ ತಂಗಿ ಮಗಂಗೆ ರಾಖಿ ಕಟ್ಟೋಕ್ಕೆ ಅಂತ ಅವ್ರ ಮನೆ ಹತ್ರ ಹೋಗಿ ನನ್ನ ತಂಗಿ ಮಗಂಗೆ ರಾಖಿ ಕಟ್ತಾಯಿದ್ರು.
ಆಯ್ತು ಬಿಡು, ಬೇಡ.
ನನ್ನ ಮಗಳು ಇನ್ನೂ ನನ್ನ ಮಗಂಗೆ ರಾಖಿ ಕಟ್ಟಿರಲಿಲ್ಲ. ನಾಳೆ ಅವ್ರ ಅಕ್ಕೋರೆಲ್ಲ ಬಂದಾಗ ಅವ್ರ ಜೊತೆನೆ ಮೂವರು ಒಂದೇ ಸರಿ ಕಟ್ಟೋಣ ಅಂತ ಸುಮ್ಮನಾಗಿದ್ಲು.
ನೋಡಿತ್ತ.
ಅದಕ್ಕೆ ಅವನು ನಾನು ರಾಖಿ ಕಟ್ಟಿಸ್ಕೊಳಲ್ಲ ಈ ಸರಿ ನಿನ್ನ ಹತ್ರ, ನೀನು ನನಗೆ ಫಸ್ಟ್ ಕಟ್ಟೇ ಇಲ್ಲ ಅಂತ ಅಲ್ಲಿ ಕುತ್ಕೊಂಡು ರೇಗಿಸ್ತಾ ಇದ್ದ.
ಏನು ಕೊಟ್ಟೆ?
ನಾನು ಹೋಗಿರಲಿಲ್ಲ ರಾಖಿ ಕಟ್ಟೋ ಹತ್ರ, ನನ್ನ ತಂಗಿ ಮಾಡಿ ಕಳಿಸಿರೋ ವಿಡಿಯೋ ಇದು.
ಎಲ್ಲಿ ತಿರ್ಗು, ಅಲ್ಲಿ ನೋಡು, ನೋಡಲಿ.
ಇಲ್ಲಿ ನೋಡು, ನೀನು ಹಾಕು ನಿಮ್ಮ ಅಕ್ಕಂಗೆ. ಎತ್ಕ ಕೂತ್ಕೊ ಅನ್ನು, ಕುಂಡುಸವಳನ್ನ.
ಬೆಳಗ್ಗೆ ಬಟ್ಟೆಗಳೆಲ್ಲ ಒಗೆದು ಅಲ್ಲೇ ಕಾಂಪೌಂಡ್ ಮೇಲೆ ನೀರು ಇಳ್ಕೊಂಡ್ಲಿ ಅಂತ ಹಾಕ್ಬಿಟ್ಟು ಹೋಗಿದ್ದೆ. ಇವಾಗ ಬಂದು ನೀರೆಲ್ಲ ಇಳ್ಕೊಂಡಿದ್ದು ಬಟ್ಟೆ ಹಾರಕೋಣ ಅಂತ ಮೇಲಕ್ಕೆ ತಂದು ಬಟ್ಟೆ ಹಾರಾಕ್ತಾ ಇದ್ದೀನಿ. ವೆದರ್ ನೋಡ್ರಿ ಆಗಲೇ ಫುಲ್ ಮಳೆ ಬರೋ ಥರನೇ ಆಗಿತ್ತು. ಸಣ್ಣಗೆ ಒಂದು ಸ್ವಲ್ಪ ಹನಿನೂ ಆಗ್ತಾಯಿತ್ತು. ಜೋರಾಗಿ ಬಂದರೆ ಬೇಕಾದ್ರೆ ಆಮೇಲೆ ಎತ್ಕೊಳ್ಳೋಣ ಅಂದ್ಕೊಂಡು ಎಲ್ಲ ಹಾರಾಕ್ತೆ ಬಟ್ಟೆನ. ಇವಾಗ ಮೇಲಿಂದ ಎಲ್ಲ ಒಂದ್ಸರಿ ಕಸ ಗುಡಿಸ್ಕೊಳ್ಳೋಣ ಅಂತ ಎಲ್ಲ ಕಸ ಗುಡಿಸ್ತಾ ಇದ್ದೀನಿ. ಬರೀ ಎಲೆ ಬಿದ್ದಿರ್ತಾವಷ್ಟೇ, ಮರ ಇರೋದಕ್ಕೆ ಎಲೆಗಳು ಬೀಳ್ತಾವಷ್ಟೇ ಜಾಸ್ತಿ. ಗಾಳಿಗೆ ಒಂದು ಸ್ವಲ್ಪ ಮಣ್ಣು ಬರ್ತತೆ. ನಾನು ಇಲ್ಲಿದ್ದರೆ ಎಲ್ಲ ತೊಳೆದು ಡೈಲಿ ನೀಟಾಗಿ ಗುಡಿಸ್ಕೊಂತೀನಿ ಎಲ್ಲ. ಒಳಗೆ ಹೆಂಗೆ ನೀಟಾಗಿ ದಿನ ಗುಡಿಸ್ತೀನೋ ಹಂಗೆ ತಾರಸಿ ಮೇಲೆ ಮೆಟ್ಲುಗಳು ಎಲ್ಲ ದಿನ ಗುಡಿಸ್ಕೊಂತೀನಿ. ನಾನು ಇಲ್ಲಿದ್ದಾಗಲೂ ಅಷ್ಟೇ ವಾರಕ್ಕೊಂದ್ಸರಿ ನಿರ್ಮಾ ಪುಡಿ ಹಾಕಿ ಪರ್ಕೆಲೆಲ್ಲ ಉಜ್ಜಿ ತೊಳ್ಕೊಂಬರ್ತಿದ್ದೆ ಎಲ್ಲ ಮೇಲಿಂದ ಮೆಟ್ಲುಗಳು ತಾರಸಿ ಎಲ್ಲ. ಮೊನ್ನೆ ಬಂದಾಗ ಗುರುವಾರ ಎಲ್ಲ ತೊಳೆದಿದ್ದೆ. ಇವಾಗ ಬರೀ ಎಲ್ಲ ಗುಡಿಸ್ಕೊಳ್ಳೋಣ ಅಂತ ನೆನ್ನೆ ಶುಕ್ರವಾರನೂ ಗುಡಿಸ್ಕೊಂಡಿದ್ದೆ, ಇವತ್ತು ಎಲ್ಲ ಗುಡಿಸ್ಕೊತಾ ಇದ್ದೀನಿ. ನಂಗೆ ಹಿಂಗೆ ಕ್ಲೀನಾಗಿದ್ದರೆ ಸಮಾಧಾನ. ಮೆಟ್ಲು ಅಷ್ಟೇ, ತಿರ್ಗಾ ಮೇಲೆ ತಾರಸಿ ಮೇಲೂ ಅಷ್ಟೇ ಹಿಂಗೆ ಕ್ಲೀನಾಗಿರಬೇಕು. ಮೇಲಿಂದ ಕಸನೂ ಎಲ್ಲ ಗುಡಿಸ್ಕೊಂಬಂದು ಇವಾಗ ದೇವ್ರ ಎತ್ತಕ್ಕೆಲ್ಲ ರೆಡಿ ಮಾಡ್ಕೊಬೇಕಲ್ಲ. ಒಂದು ಸ್ವಲ್ಪ ಕಡಲೆ ಉಸ್ಲಿ ಮಾಡೋಣ ಅಂತ ಕಡಲೆಕಾಳುನು ಬೇಯಕ್ಕೆ ಇಟ್ಟಿದ್ದೀನಿ. ಕಡಲೆಕಾಳು ಬೇಯೋ ಅಷ್ಟೊತ್ತಿಗೂ ಒಳಗೂ ಎಲ್ಲ ಒಂದ್ಸರಿ ಕಸ ಗುಡಿಸ್ಕೊಂಡು ಆಚೆ ಎಲ್ಲ ಕಸ ಗುಡ್ಸೋಣ, ಫುಲ್ ಆಚೆ ರಂಗೋಲಿ ಹಾಕತ್ರ ಎಲ್ಲ ಅಂತ ಎಲ್ಲ ಕಸ ಗುಡಿಸಿ ಬಾಗ್ಲಿಗೂ ನೀರು ಹಾಕಿ ಮಖ ಕೈ ಕಾಲು ತೊಳ್ಕೊಂಬಂದೆ. ನಾನು ಕಡಲೆ ಉಸ್ಲಿ ಮಾಡಿ ಪೂಜೆಗೆ ಎಲ್ಲ ಇಟ್ಟು ಪೂಜೆ ಮಾಡೋಣ ಅಂತ ಬಂದೆ. ಅಷ್ಟೊತ್ತಿಗೆ ನನ್ನ ಮಗನೂ ನನ್ನ ಮಗಳು ರಂಗೋಲಿ ನಾವು ಹಾಕ್ತೀವಿ ಅಂತ ಆಚೆ ಹಾಕ್ತಾಯಿದ್ರು. ನೋಡ್ರಿ ಹಿಂಗೆಲ್ಲ ದೇವ್ರನ್ನ ರಾತ್ರಿ ಎಲ್ಲ ಎದ್ದು ಕುಂಡಿಸಿ ಈ ಥರ ಎಲ್ಲ ರೆಡಿ ಮಾಡಿ ದೇವ್ರನ್ನ ಎತ್ತಬೇಕಲ್ಲ ಅಂತ ಸ್ವಲ್ಪ ಬೇಜಾರು.
ದೇವ್ರನ್ನ ಎತ್ತಿದ ಮೇಲೆ ಆ ಜಾಗನೇ ಸ್ವಲ್ಪ ಒಂಥರ ಖಾಲಿ ಖಾಲಿ ಅನ್ನಿಸ್ತಿರ್ತದೆ. ಇವಾಗ ದೇವ್ರನ್ನೆಲ್ಲ ಎತ್ತಿ ದೇವ್ರ ಒಡವೆನೆಲ್ಲ ಒಂದ್ಸರಿ ನನ್ನ ಮಗಳಿಗೆ ಹಾಕಿದೆ. ಹಾಗೆ ರಂಗನಾಥ ಸ್ವಾಮಿಗೆ ಹಾಕಿದ್ನಲ್ಲ ಅವನ್ನೆಲ್ಲ ನನ್ನ ಮಗಂಗೆ ಹಾಕ್ದೆ, ಒಡವೆ ಮತ್ತು ಶಾಲೆಲ್ಲ. ನನ್ನ ಮಗ ನನ್ನ ಮಗಳು ರಂಗೋಲಿ ಹಾಕ್ತಾಯಿದ್ರು. ನನ್ನ ಮಗನು ಗಂಡು ಹೆಣ್ಣು ಅಂತ ಭೇದ ಭಾವ ಮಾಡಬಾರ್ದು, ನಾನು ಒಂದ್ಸರಿ ರಂಗೋಲಿ ಹಾಕ್ತೀನಿ ಅಂತ ನನ್ನ ಮಗ ಚುಕ್ಕಿ ಇಕ್ಕಿ ರಂಗೋಲಿ ಹಾಕ್ತಾಯಿದ್ರು. ಆಯಿತು ರಂಗೋಲಿ ಹಾಕು ಅಂತ ಹೇಳಿ ಅವ್ರು ಹಾಕ್ತಾಯಿದ್ರು. ನಾನು ಅಷ್ಟೊತ್ತಿಗೆ ನಮ್ಮ ಇನ್ನೊಬ್ರು ಅಣ್ಣಂಗೆ ರಾಖಿ ಕಟ್ಟಬೇಕಿತ್ತು, ಅವ್ರಿಗೆ ರಾಖಿ ಕಟ್ಟೋಣ ಅಂತ ನಾನು ಸೀರೆ ಹಾಕ್ಕೊಂಡು ರೆಡಿ ಆದೆ. ಬೆಳಗ್ಗೆ ಉಟ್ಕೊಂಡಿದ್ನಲ್ಲ ಅದನ್ನೇ ಹಾಕ್ಕೊಂಡಿದ್ದೀನಿ ಸೀರೆನ. ಇದು ನಾನು ಹಾಕ್ಕೊಂಡಿರೋ ಸೀರೆ ನಮ್ಮ ಅಣ್ಣ ರಕ್ಷಾಬಂಧನಕ್ಕೆ ಇವಾಗ ರಾಖಿ ಕಟ್ಟಕ್ಕೆ ಹೋಗ್ತಾ ಇದ್ದೀನಲ್ಲ, ಅವರು ಇದಕ್ಕೆ ಎರಡು ವರ್ಷಕ್ಕೂ ಮುಂಚೆ ಕೊಟ್ಟಿರೋ ಸೀರೆ ಇವಾಗ ಹಾಕ್ಕೊಂಡಿದ್ದೀನಿ. ನಮ್ಮ ಇನ್ನೊಬ್ರು ಅಣ್ಣಂಗೂ ಹೋಗಿ ರಾಖಿ ಕಟ್ಟಿ ಬಂದೆ. ಇದು ಮೂರನೇ ವರ್ಷದ ಸೀರೆ ನಮ್ಮ ಅಣ್ಣ ಕೊಟ್ಟಿರೋದು. ಎರಡನೇ ವರ್ಷದ್ದು ಇನ್ನೊಂದು ಸರಿ ಯಾವಾಗಲಾದರೂ ಹಾಕ್ಕೊಂಡಾಗ ತೋರಿಸ್ತೀನಿ. ಅಲ್ಲಿ ರಾಖಿ ಕಟ್ಟಿದ್ದೆಲ್ಲ ನಾನೇನು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಲಿಲ್ಲ. ಇವರು ಇಲ್ಲೇ ಈ ಊರು ಮಧುಗಿರಿಯಲ್ಲೇ ಇರೋದು, ನಮ್ಮ ದೊಡ್ಡಮ್ಮನ ಮಗ ಶಂಕರಣ್ಣ ಅಂತ. ಇವ್ರಿಗೂ ಆಲ್ಮೋಸ್ಟ್ ನಾನು ಹನ್ನೆರಡು ವರ್ಷದಿಂದ ರಾಖಿ ಕಟ್ತಾ ಇರೋದು. ಇವರು ಒಳ್ಳೇದಾಗ್ಲಪ್ಪ ಅಂತ ಆಶೀರ್ವಾದ ಮಾಡಿದ್ರು. ದೇವ್ರನ್ನೆಲ್ಲ ಎತ್ತಿಟ್ಟು ಕಳಸದಲ್ಲಿರೋ ನೀರೆಲ್ಲ ಮನೆಗೆ ಪ್ರೋಕ್ಷಣೆ ಮಾಡಿದೆ. ನಮ್ಮ ಮನೆಯವ್ರ ಸೋಫಾನು ಎಲ್ಲ ಈ ಕಡೆಗೆ ಹಾಕಿದ್ರು. ನೋಡ್ರಿ, ದೇವ್ರು ಎತ್ತಿರೋದಕ್ಕೆ ಈ ಕಡೆ ಒಂಥರ ಖಾಲಿ ಖಾಲಿ ಅನ್ನಿಸ್ತೈತೆ. ನಮ್ಮ ಅತ್ತಿಗೆ ಅವ್ರ ಅಣ್ಣನ ಮಗಳು ಇದು. ನನ್ನ ಮಗಂಗೆ ರಾಖಿ ಕಟ್ಟಕ್ಕೆ ಅಂತ ಬಂದಿದ್ರು ಮನೆಗೆ, ಅಮ್ಮು ಅಂತ. ಅವ್ರ ಅಣ್ಣಂಗೆ ಬಂದು ಕುಂಕುಮ ಇಟ್ಟು ರಾಖಿ ಎಲ್ಲ ಕಟ್ಟಿ ಸ್ವೀಟ್ ತಿನ್ನಿಸ್ತಾ ಇದ್ರು. ನನ್ನ ಮಗನು ಸ್ವೀಟ್ ತಿನ್ನಿಸಿ ಅವ್ರ ತಂಗಿಗೆ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿದ್ರು. ಇದು ದೇವಸ್ಥಾನದ ಹತ್ರ ತಗೊಂಡಿರೋದೊಂದು ಫೋಟೋ ಆ್ಯಡ್ ಮಾಡಿದ್ದೀನಿ. ಇವತ್ತಿನ ಈ ವ್ಲಾಗ್ ಇಷ್ಟೇ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡಿ. Thank you for watching. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ.